ಎಲ್ಲರಿಗೂ ನಮಸ್ಕಾರಗಳು. ನಮ್ಮೂರ ಹಬ್ಬ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ನಮ್ಮೂರ ಹಬ್ಬ ಎಂದರೆ ತಟ್ಟನೆ ನೆನಪು ಬರುವುದು ನನ್ನ ಬಾಲ್ಯ. ನಮ್ಮೂರ ಹಬ್ಬ ಎಂದರೆ ತಟ್ಟನೆ ನೆನಪು ಬರುವುದು ನನ್ನ ಬಾಲ್ಯ. ನಾನು ತುಂಬ ಚಿಕ್ಕವಳು. ಆಗ ನನ್ನ ಅಪ್ಪನ ಜೊತೆ ನಾನು ನಮ್ಮೂರ ಹಬ್ಬವನ್ನು ನೋಡಲು ಹೋಗುತ್ತಿದ್ದೆ. ನಾನು ತುಂಬ ಚಿಕ್ಕವಳು. ಆಗ ನನ್ನ ಅಪ್ಪನ ಜೊತೆ ನಾನು ನಮ್ಮೂರ ಹಬ್ಬವನ್ನು ನೋಡಲು ಹೋಗುತ್ತಿದ್ದೆ. ನಮ್ಮೂರ ಹಬ್ಬ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಭಾರತದಲ್ಲಂತೂ ಹಬ್ಬಗಳೆಂದರೆ ಸಂಭ್ರಮವೋ ಸಂಭ್ರಮ. ನಮ್ಮೂರ ಹಬ್ಬ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಭಾರತದಲ್ಲಂತೂ ಹಬ್ಬಗಳೆಂದರೆ ಸಂಭ್ರಮವೋ ಸಂಭ್ರಮ. ನಮ್ಮ ಹಿರಿಯರು ನಮ್ಮೂರ ಹಬ್ಬಗಳನ್ನು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಹಬ್ಬ ಎಂದರೆ ತುಂಬ ಸಂತೋಷವಾಗುತ್ತದೆ. ಪ್ರತಿ ವರ್ಷ ಬರುವ ಹಬ್ಬ ನಮ್ಮೂರ ಹಬ್ಬ. ಈ ಪ್ರಬಂಧವನ್ನು ನಮ್ಮೂರ ಹಬ್ಬ ಎಂದು ಬರಿಬಹುದು ಅಥವಾ ನಮ್ಮೂರ ಜಾತ್ರೆ ಎಂದು ಕೂಡ ನಾವು ಬರಿಬಹುದು. ವಿವರಣೆ. ನಮ್ಮೂರ ಹಬ್ಬದಲ್ಲಿ ಮಾರಮ್ಮ ದೇವಿಯ ಪೂಜೆ ನಡೆಯುತ್ತದೆ. ಈ ಹಬ್ಬಕ್ಕೆ ಬಂದಿದ್ದ ಎಲ್ಲ ಹೆಣ್ಣು ಮಕ್ಕಳು ದೇವಿಯ ದರ್ಶನ ಮಾಡುತ್ತಾರೆ. ಇದು ಒಂದು ಪುರಾತನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ದೊಡ್ಡ ಪ್ರಮಾಣದಲ್ಲಿ ಹಬ್ಬ ನಡೆಯುತ್ತದೆ. ಈ ಹಬ್ಬ ಮೂರು ದಿನ ಮಾಡುತ್ತಾರೆ. ನಮ್ಮ ಸುತ್ತಮುತ್ತಲಿರುವ ಹಳ್ಳಿಗಳಿಂದ ಎಲ್ಲ ಜನರು ಈ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ನಮ್ಮೂರ ಹಬ್ಬದಲ್ಲಿ ಮಾರಮ್ಮ ದೇವಿಯ ಪೂಜೆ ನಡೆಯುತ್ತದೆ. ಈ ಹಬ್ಬಕ್ಕೆ ಬಂದಿದ್ದ ಎಲ್ಲ ಹೆಣ್ಣು ಮಕ್ಕಳು ದೇವಿಯ ದರ್ಶನ ಮಾಡುತ್ತಾರೆ. ಇದು ಒಂದು ಪುರಾತನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ದೊಡ್ಡ ಪ್ರಮಾಣದಲ್ಲಿ ಹಬ್ಬ ನಡೆಯುತ್ತದೆ. ಈ ಹಬ್ಬ ಮೂರು ದಿನ ಮಾಡುತ್ತಾರೆ. ನಮ್ಮ ಸುತ್ತಮುತ್ತಲಿರುವ ಹಳ್ಳಿಗಳಿಂದ ಎಲ್ಲ ಜನರು ಈ ಹಬ್ಬದಲ್ಲಿ ಭಾಗವಹಿಸುತ್ತಾರೆ ಅಥವಾ ಪಾಲ್ಗೊಳ್ಳುತ್ತಾರೆ ಅಂತ ಬರಿಬೋದು. ಇನ್ನು ದೇವಿಯ ದರ್ಶನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ದೇವಿಯ ದರ್ಶನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ಊರಿನ ಹೆಣ್ಣು ಮಕ್ಕಳು ಶುಕ್ರವಾರ ಮಂಗಳವಾರದಂದು ಈ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡುತ್ತಾರೆ. ಮಾರಮ್ಮ ದೇವಿ ನಮ್ಮನ್ನು ರಕ್ಷಣೆ ಮಾಡುತ್ತಾಳೆ, ನಮ್ಮ ಊರನ್ನು ಕಾಯುತ್ತಾಳೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ನಮ್ಮ ಮಾರಮ್ಮ ದೇವಿ ಉಗ್ರ ಕ್ಷುದ್ರ ದೇವತೆಯಾಗಿ, ಸೌಮ್ಯ ಮಾತೃ ಸ್ವರೂಪಿಯಾಗಿ ಅವರವರ ಭಾವಕ್ಕೆ ತಕ್ಕಂತೆ ಒಲಿಯುವ ದೇವಿ ನಮ್ಮ ಮಾರಮ್ಮ. ನಮ್ಮ ದೇವಿಯನ್ನು ನೋಡಿದರೆ ಭಯ, ಭಕ್ತಿ, ಪ್ರೀತಿ, ನಂಬಿಕೆ ಎಲ್ಲವೂ ಒಮ್ಮೆಗೆ ಉಂಟಾಗುತ್ತದೆ. ನಮ್ಮ ಮಾರಮ್ಮ ದೇವಿ ಉಗ್ರ ಕ್ಷುದ್ರ ದೇವತೆಯಾಗಿ, ಸೌಮ್ಯ ಮಾತೃ ಸ್ವರೂಪಿಯಾಗಿ ಅವರವರ ಭಾವಕ್ಕೆ ತಕ್ಕಂತೆ ಒಲಿಯುವ ದೇವಿ ನಮ್ಮ ಮಾರಮ್ಮ. ನಮ್ಮ ಮಾರಮ್ಮ ದೇವಿಯನ್ನು ನೋಡಿದರೆ ಭಯ, ಭಕ್ತಿ, ಪ್ರೀತಿ, ನಂಬಿಕೆ ಎಲ್ಲವೂ ಒಮ್ಮೆಗೆ ಉಂಟಾಗುತ್ತದೆ. ನಮ್ಮೂರ ಹಬ್ಬದಲ್ಲಿ ಮತ್ತೊಂದು ಸಂಭ್ರಮವೆಂದರೆ ನಾಲ್ಕಾರು ಕೋಳಿಗಳ ತಲೆ ಕಡಿದು ಬಲಿಯನ್ನು ಅರ್ಪಿಸಿದರೆ ಮತ್ತೊಂದು ಕಡೆ ಡೊಳ್ಳು ಕುಣಿತ, ವೀರಗಾಸೆ, ಛತ್ರ ಚಾಮರಗಳು, ಕೀಲು ಕುದುರೆ, ಜಗಮಗ ದೀಪಗಳು, ಬೆಳಕಲ್ಲಿ ಕುಣಿಯುವ ಜನರು ಇವೆಲ್ಲವೂ ಹಬ್ಬಕ್ಕೆ ಮೆರುಗು ತಂದುಕೊಡುತ್ತವೆ. ಹಾಗೂ ಈ ಹಬ್ಬಕ್ಕೆ ಬೇರೆ ಬೇರೆ ಊರುಗಳಿಂದ ಬಂದ ನೆಂಟರು ಭರ್ಜರಿ ಬಾಡೂಟ ಸೇವನೆ ಮಾಡುತ್ತಾರೆ.
ಈ ಹಬ್ಬದಲ್ಲಿ ಊರಿನ ಎಲ್ಲ ಜನರು ಭಾಗವಹಿಸುತ್ತಾರೆ. ಈ ಹಬ್ಬ ಪ್ರತಿಯೊಂದು ಹಳ್ಳಿಯ ಅವಿಭಾಜ್ಯ ಅಂಗವಾಗಿದೆ. ಈ ಹಬ್ಬವನ್ನು ಯಾವುದೇ ಜಾತಿ, ಪಕ್ಷ, ಧರ್ಮ ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಆಚರಣೆ ಮಾಡುತ್ತೇವೆ. ಉಪಸಂಹಾರ: ನಮ್ಮೂರ ಹಬ್ಬ ಒಂದು ಅದ್ಭುತವಾದ ಹಬ್ಬ. ಈ ಹಬ್ಬದಲ್ಲಿ ನಾನು ನನ್ನ ತಂಗಿ ಸರ, ಬಳೆ ಮುಂತಾದವುಗಳನ್ನು ತೆಗೆದುಕೊಳ್ಳುತ್ತೇನೆ. ಹಾಗೂ ನಾನು ನನ್ನ ಅಪ್ಪ ಅಮ್ಮ ಎಲ್ಲರೂ ಬಗೆ ಬಗೆ ತಿಂಡಿ ತಿನಿಸುಗಳನ್ನು ತಿನ್ನುತ್ತೇವೆ. ಬೇರೆ ಬೇರೆ ಆಟಗಳನ್ನು ಆಡುತ್ತೇವೆ. ಒಟ್ಟಾರೆಯಾಗಿ ನಮ್ಮೂರ ಹಬ್ಬ ಅಂದರೆ ನನಗೆ ತುಂಬ ಇಷ್ಟ. ಹಬ್ಬ ಎಂದರೆ ಅದು ನಮ್ಮೂರ ಹಬ್ಬ. ನಾನು ನನ್ನ ತಂದೆ ತಾಯಿ ಜೊತೆ ಖುಷಿಯಾಗಿ ಆಚರಣೆ ಮಾಡುವ ಹಬ್ಬ ನಮ್ಮೂರ ಹಬ್ಬ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನೀವು ನಮ್ಮೂರ ಹಬ್ಬ ಅಂತ ಬರಿಬೋದು ಅಥವಾ ನಮ್ಮೂರ ಜಾತ್ರೆ ಅಂತ ಕೂಡ ಬರಿಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.